Welcome to my cooking house channel. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಆಂಧ್ರ ಸ್ಪೆಷಲ್ ಪುನುಗುಲು ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಬೇಗನೂ ಆಗುತ್ತೆ ಈ ರೆಸಿಪಿ. ಸಾಯಂಕಾಲ ಟೈಮ್ ಈವ್ನಿಂಗ್ ಸ್ನ್ಯಾಕಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಅಂತ ಸಪ್ರೇಟ್ ಬ್ಯಾಟರ್ ರುಬ್ಬೋ ಅವಶ್ಯಕತೆ ಇಲ್ಲ. ದೋಸೆ ಹಿಟ್ಟು ಮಿಕ್ಕಿದಾಗ ಇದನ್ನು ಆರಾಮ್ಸೆ ಮಾಡ್ಕೊಬೋದು, ತುಂಬ ರುಚಿ ಇರುತ್ತೆ ಇದು. ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ನಾನು ಒಂದು ಬೌಲಿಗೆ ಒಂದು ನಾಲ್ಕೈದು ಸ್ಪೂನಷ್ಟು ದೋಸೆ ಬ್ಯಾಟರ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಚಿಕ್ಕದಾಗಿ ಹೆಚ್ಚಿರೋಂಥ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಒಣಮೆಣ್ಸಿನ್ಕಾಯಿ ಇಷ್ಟ ಇದ್ದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು. ಆಮೇಲೆ ಒಂದು ಸ್ವಲ್ಪ ಇದು ಕರ್ಬೇವಿನ ಸೊಪ್ಪು ಚಿಕ್ಕದಾಗಿ ಹೆಚ್ಚಿರೋದು, ಚಿಕ್ಕದಾಗಿ ಹೆಚ್ಚಿರೋಂಥ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಇದು ಸಬ್ಸಿಗೆ ಸೊಪ್ಪು ಒಂದು ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿರೋಂಥದ್ದು, ಚಿಕ್ಕದಾಗಿ ಹೆಚ್ಚಿರೋಂಥ ಒಂದು ಈರುಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಎಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೊಬೇಕು. ಇದೇನಾದರೂ ಸ್ವಲ್ಪ ತೆಳ್ಳಗಿದ್ದರೆ ಇದಕ್ಕೆ ಮೈದಾ ಹಿಟ್ಟನ್ನು ಸ್ವಲ್ಪ ಸೇರಿಸ್ಕೊಳ್ಳಿ ನೋಡಿಕೊಂಡು. ಗಟ್ಟಿ ಇದ್ದರೆ ಡೈರೆಕ್ಟ್ ಕಲಸ್ಬಿಟ್ಟು ಹಾಗೆ ಎಣ್ಣೆಗೆ ಹಾಕಿ. ಮೈದಾ ಹಿಟ್ಟು ಏನಾದ್ರು ಸೇರಿಸ್ಕೊಂಡ್ರೆ ನೀವು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಇಡಬೇಕು. ಇಲ್ಲ ನಾವು ಟೈಮ್ ಇಲ್ಲ ಅನ್ನೋದಾದರೆ ಇದಕ್ಕೊಂದು ಸ್ವಲ್ಪ ಅಡುಗೆ ಸೋಡಾನ ಮಿಕ್ಸ್ ಮಾಡಿಕೊಂಡು ಇಮ್ಮಿಡಿಯೇಟ್ಲಿ ಹಾಕ್ಕೊಬೋದು. ನಾನಿಲ್ಲಿ ಅಡುಗೆ ಸೋಡಾ ಉಪಯೋಗಿಸ್ತಿಲ್ಲ, ಹಾಗಾಗಿ ಒಂದು ಹತ್ತು ನಿಮಿಷ ಬಿಟ್ಟುಬಿಟ್ಟು ಕಲಸಿ ಆಮೇಲೆ ನಾನು ಎಣ್ಣೆಗೆ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊತಿದ್ದೀನಿ. ಸ್ಟವ್ ಮೇಲೆ ಎಣ್ಣೆ ಇಟ್ಬಿಟ್ಟು ಎಣ್ಣೆ ಕಾದ ನಂತರ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದನ್ನು ಮೀಡಿಯಮ್ ಉರಿನಲ್ಲಿ ಮಾಡ್ಕೊಬೇಕು, ಇಲ್ಲಾಂದರೆ ಒಳಗಡೆ ಹಿಟ್ಟು ಬೇಯೋದಿಲ್ಲ, ಹಾಗೆ ಇರ್ತದೆ. ಹಾಗಾಗಿ ಮೀಡಿಯಮ್ ಉರಿನಲ್ಲಿ ಎರಡೂ ಕಡೆ ನಾವು ಡೀಪ್ ಫ್ರೈ ಮಾಡಿಕೊಂಡ್ರೆ ಇದು ಪುನುಗುಲು ರೆಡಿಯಾಗಿ ಹೋಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿಯಾಗೂ ಇರುತ್ತೆ. ದೋಸೆ ಮಾಡಿಕೊಂಡು ದೋಸೆ ಹಿಟ್ಟು ಏನಾದರೂ ಮಿಕ್ಕಾದಾಗ ನಾವು ಅದನ್ನು ಹುಳಿ ಬಂತು ಅಂತ ಆಚೆ ಎಸೆಯೋ ಬದಲು ಈ ಥರ ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ಸಾಯಂಕಾಲ ಟೀ ಟೈಮಲ್ಲಿ ಈ ಥರ ಮಾಡ್ಕೊಂಡು ತಿನ್ಬೋದು, ಇಲ್ಲಾಂದರೆ ಊಟದ ಜೊತೆ ಸೈಡ್ಸಾಗಿ ಸಹ ಮಾಡ್ಕೊಬೋದು, ತುಂಬ ರುಚಿ ಇರುತ್ತೆ ಇದು. Easy recipe. ಇದನ್ನು ತಿನ್ನಬೇಕು ಅನ್ನಿಸ್ದಾಗ ಸಹ ಬೇಕಾದ್ರೆ ನೀವು ಉದ್ದಿನಬೇಳೆ ಅಕ್ಕಿ ನೈಟು ನೆನಾಕ್ಬಿಟ್ಟು ರುಬ್ಬಿಟ್ಟು ಬೆಳಗ್ಗೆ ಸಹ ಮಾಡ್ಕೊಬೋದು. ಇಲ್ಲ ದೋಸೆ ಬ್ಯಾಟರು ಮಿಕ್ಕಿದಾಗ ಸಹ ಈ ಥರ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಒಂದು ಕಾಂಬಿನೇಷನ್ ಚಟ್ನಿ ಮಾಡ್ಕೊಳ್ಳೋಣ, ಕಾಯಿ ಚಟ್ನಿ. ನಾನು ಇಲ್ಲಿ ಜಾರಿಗೆ ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ ಹುರಿದಿರೋದು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಬೌಲಷ್ಟು ಕಾಯಿ ತುರಿ, ಒಂದು ನಾಲ್ಕೈದು ಸ್ಪೂನಷ್ಟು ಹುರ್ಗಡ್ಲೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಹುಂಚೆಹಣ್ಣನ್ನು ಹಾಕ್ಕೊಂಡಿದ್ದೀನಿ, ಒಂದು ಸುಲಿದಿರೋ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನೀರು ಹಾಕಿ ಚಟ್ನಿನ ರುಬ್ಕೊಂಬಂದರೆ ಚಟ್ನಿ ರೆಡಿಯಾಗುತ್ತೆ. ಈ ಪುನುಗುಲ ಜೊತೆ ಈ ಕಾಯಿ ಚಟ್ನಿ ತುಂಬ ಒಳ್ಳೆಯ ಗುಡ್ ಕಾಂಬಿನೇಷನ್ನು. ಆಮೇಲೆ ಇದಕ್ಕೆ ಚಿಕ್ಕದಾಗಿ ಹೆಚ್ಚಿರೋ ಈರುಳ್ಳಿನೂ ಸಹ ಸೈಡ್ಸಲ್ಲಿ ಇಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಆಂಧ್ರದಲ್ಲೆಲ್ಲ ಸಹ ಸ್ಟ್ರೀಟ್ ಫುಡ್ಡೆಲ್ಲ ಇದೇ ಥರನೇ ಕೊಡೋದು. ಕಾಯಿ ಚಟ್ನಿ, ಈರುಳ್ಳಿ, ಆಮೇಲೆ ಪುನುಗುಲು ಕೊಡ್ತಾರೆ, ತುಂಬ ರುಚಿ ಇರುತ್ತೆ. ಹಾಗಾಗಿ ನಾನು ಮನೇಲಿ ಇದೇ ಥರ ಮಾಡಿದ್ದೀನಿ. ಇದು ತುಂಬ ರುಚಿಯಾಗಿತ್ತು, ಎಲ್ಲರೂ ತುಂಬ ಇಷ್ಟಪಟ್ಟರು. ಹಾಗಾಗಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ನೀವು ಸಹ ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ದೋಸೆ ಹಿಟ್ಟಂತೆಲ್ಲರೂ ಮಾಡ್ತಾನೆ ಇರ್ತೀವಿ, ಹೆಚ್ಚಾದಾಗ ಒಂದು ಸತಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆದರೆ ಬೇಕಾದ್ರೆ ಮಾಡ್ಕೊಬೋದು, ತುಂಬ ರುಚಿ ಇರುತ್ತೆ. ನಾನು ಇದರಲ್ಲಿ ಒಂದು ಡಿಫ್ರೆಂಟಾಗಿ ನಾನು ಸಬ್ಸಿಗೆ ಸೊಪ್ಪನ್ನು ಸೇರಿಸಿ ಮಾಡಿದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕಲ್ಲ, ಆದರೆ ನಾನು ಸೇರಿಸಿ ಮಾಡಿದ್ದೀನಿ, ತುಂಬ ರುಚಿ ಐತೆ. ನೀವು ಒಂದು ಸತಿ ಮಾಡಿ ನೋಡಿ.